ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರಿಗಳು, ಹೋರಾಟಗಾರರು, ನಮ್ಮೆಲ್ಲ ಮಾರ್ಗದರ್ಶಕರಿಗೂ ನಮನಗಳನ್ನ ಸಲ್ಲಿಸ್ತಾ, ವೇದಿಕೆ ಮುಂಭಾಗದಲ್ಲಿ ಆಗಮಿಸಿರುವಂತಹ ಎಲ್ಲ ನನ್ನ ಸಹೃದಯ ಬಂಧುಗಳಿಗೆಲ್ಲ ನಾನು ಭೀಮ ನಮನಗಳನ್ನ ಸಲ್ಲಿಸ್ತಾ, ಒಂದೊಮ್ಮೆ ಹೇಳಿ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಈ ಶಬ್ದ ಇದೆಯಲ್ಲ, ಇದು ನಮ್ಮ ಶಕ್ತಿ. ಫಸ್ಟ್ ಮೊದಲನೇ ಸಲ ನಾವು ಎದ್ದು ಕೂಡ್ಲೆ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಜೈ ಭೀಮ್ ಅಂತ ಒಂದು ಸಲ ಕೂಗಿ ಮಕ್ಕಳೇ, ನಿಮಗೊಂದು ಶಕ್ತಿ ಬರುತ್ತೆ ಅಂತ. ಜೈ ಭೀಮ್ ಅಂತ ಒಂದು ಸಲ ಕೂಗಿ, ನಿನಗೂ ಶಕ್ತಿ ಬರುತ್ತೆ, ನಿನಗೂ ಆಯಸ್ಸು ಹೆಚ್ಚುತ್ತೆ, ನೀನು ದೊಡ್ಡ ಒಬ್ಬ ಪ್ರಜೆ ಆಗ್ತೀಯ, ಉತ್ತಮವಾದ ಪ್ರಜೆ ಆಗ್ತೀಯ ಅನ್ನೋ ಒಂದು ಶಬ್ದವನ್ನ ಪ್ರತಿ ಮಕ್ಕಳಿಗೂ, ಭವಿಷ್ಯದ ಮಕ್ಕಳಿಗೂ ಹೇಳ್ಕೊಡಿ. ಒಂದು ನಾಲ್ಕು ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು, ಯಾಕಂದ್ರೆ ಸಮಯ ಕಡಿಮೆ ಇದೆ. ಬಂಧುಗಳೇ, ಸರ್ ದಯಮಾಡಿ ಅವ್ರ ಮಧ್ಯ ಮಧ್ಯ ನೋಡಿ, ಹಿಂಗೆ ದಲಿತರು ಎಲ್ಲಿ ಒಗ್ಗಟ್ಟಾಗ್ತಾರೋ ಅಲ್ಲೆಲ್ಲ ಬಂದು ಸಿಡಿಲು ಬರ ಸುನಾಮಿಗಳೆಲ್ಲ ಬಡಿತಿರ್ತವೆ. ನಾವ್ ಎದುರ್ಕೋಬಾರ್ದು, ಇಂಥದೆಲ್ಲ ಬರ್ತವೆ ನಮ್ಗೆ. ಆದ್ರೆ ಒಂದು ಮಾತು ತಿಳಿಸ್ಕೊಳ್ಳಿ, ನಾವು ಮೊದಲನೇದಾಗಿ ಯೋಚನೆ ಮಾಡ್ಬೇಕು. ಇನ್ನು ಕೂಡ ಸಭೆ ಸಮಾರಂಭಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲರೂ ಕೂಡ ನಾವು ಸಂವಿಧಾನದ ಪ್ರಸ್ತಾವನೆಯನ್ನು ಮಾತ್ರ ಪಠಣ ಮಾಡ್ತಿದ್ದೇವೆ, ಬರೀ ಪೀಠಿಕೆಯನ್ನಷ್ಟೇ ಹೇಳ್ತಾ ಇದ್ದೇವೆ. ಆದರೆ ಸಂವಿಧಾನದ ಒಳಪುಟಗಳು ಮಾಯ ಆಗ್ತಿದ್ದಾವೆ. ಇದನ್ನ ನಾವೆಲ್ಲ ಎಚ್ಚೆಚ್ಕೋಬೇಕು. ಇನ್ನು ಪೀಠಿಕೆನಲ್ಲೇ ಭಾರತ ಪ್ರಜೆಗಳಾದ ನಾವು ಅಂತಿದ್ದೇವೆ, ಒಳಗಿರುವಂತಹ ಸಂವಿಧಾನದ ಪುಟಗಳು ಮಾಯ ಆಗ್ತಿದ್ದಾವೆ. ನಾವು ಸಂವಿಧಾನವನ್ನ ರಕ್ಷಣೆ ಮಾಡುವ ಕಾರ್ಯದಲ್ಲಿ ನಾವೆಲ್ಲ ತೊಡಕೊಳ್ಬೇಕು. ಹೇಗೆ ತೊಡಕೊಳ್ಬೇಕು ಅಂದ್ರೆ, ಈಗಾಗ್ಲೇ ನಮ್ಮ ಹಿರಿಯರೆಲ್ಲ ಹೇಳಿದ್ರು, ಎಲ್ಲ ಸಂಘಟನೆಗಳು ಒಂದಾಗ್ಬೇಕು, ದಲಿತ ಸಂಘಟನೆಗಳು ಎಲ್ಲರೂ ಒಗ್ಗೂಡಿದ್ರೆ ಮಾತ್ರ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ. ಮಹಿಳೆಯರು ಏನಾಗಿದೆ ತಿರ್ಕೊಳ್ಳಿ, ನೋಡ್ಬೇಡಿ, ಅದೆಲ್ಲ ಜಗಳ ಎಲ್ಲ ನಮ್ ಸಲ್ಲು, ಈ ಕಡೆ ತಿರ್ಕೊಳ್ಳಿ. ಏನಂದ್ರೆ ಮಹಿಳೆಯರು ನಾವು ಈ ವೇದಿಕೆ ಮೇಲೆ ಒಂದ್ ಇಬ್ರು ಕೂತಿದೀವ ಅಷ್ಟೇ, ನಮಗೂ ಕೂಡ ಸಮಾನತೆ ಬೇಕು. ಈ ಸಂದರ್ಭದಲ್ಲಿ ನಾವ್ ಹೇಳ್ತೀವಿ, ನಮಗೂ ಕೂಡ ಸಮಾನತೆ ಬೇಕು, ನಾವೆಲ್ಲರೂ ಸಮಾನರು ಅಂತ ಹೇಳ್ಕೊತಾ ಇದೀವಿ. ಮಹಿಳೆಯರಿಗೂ ಕೂಡ ಎಲ್ಲಾ ಕಡೆಯೂ ಕೂಡ ಸಮಾನತೆ ಬೇಕು ಅಂದ್ರೆ ಈಗಾಗ್ಲೇ ಏನು 33% ಅಷ್ಟು ಮೀಸಲಾತಿ ಇದೆಯೋ ಅದನ್ನ ನಮ್ಗೆ ಬೇಗ ತಲುಪಿಸ್ಕೊಡಿ. ನಾವು ಕೂಡ ಸಂಸತ್ನಲ್ಲಿ ಅಥವಾ ವೇದಿಕೆಗಳಲ್ಲಿ ಅಲ್ಲಿ ಇಲ್ಲಿ ಹೋಗಿ ನಮ್ಮದೇ ಆದಂತಹ ಸಮಸ್ಯೆಗಳನ್ನ, ನಮ್ಮದೇ ಆದಂತಹ ತೊಡಕುಗಳನ್ನ, ನಮ್ಮದೇ ಆದಂತಹ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಈಗ ನೋಡಿ, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾಃ. ನಮ್ಮನ್ನ ದೇವ್ರು ಮಾಡ್ಬಿಟ್ಟಿದ್ದಾರೆ. ಎಲ್ಲಮ್ಮ, ಮಾರಮ್ಮ, ಆ ಕಾಳಿ, ಈ ಕಾಳಿ, ಎಲ್ಲ ಎಲ್ಲ ದೇವ್ರುಗಳು ನಾವೇ.
ಎಲ್ಲ ಕಡೆ ಗೌರವ ನಮಗೆ ದೇವರುಗಳು ಮಾಡ್ಬಿಟ್ಟಿದ್ದಾರೆ. ಹೌದು, ನಮ್ಮನ್ನ ಗೌರವಿಸಿ, ಹಾಗೆ ನಮಗೆ ಸಮಾನತೆಯನ್ನು ಕೊಡಿ, ನಮಗೆ ಸಮಾನತೆಯನ್ನು ಕೊಡಿ. ಮಹಿಳೆಯರಿಗೆ ಎಲ್ಲಾ ಸ್ಥಾನಮಾನಗಳನ್ನ ಕೊಟ್ಟಾಗ ಉಜ್ವಲ ಭವಿಷ್ಯ ಭಾರತ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗಾಗ್ಲೇ ಹೇಳಿದ್ರು, ನನ್ನ ಹೆಸರು ಮಧು ಹೊಲೆಯರ್. ಯಾಕೆ ನಾನು ಹೊಲೆಯರ್ ಅಂತ ಇಟ್ಕೊಂಡಿದ್ದೀನಿ ಅಂತ ಹೇಳಲೇಬೇಕು. ಯಾಕಂದ್ರೆ ನನ್ನ ಹೆಸರು ಮಧು ಮಾಲ್ತಿ ಅಂತ. ನಾನು ಮೂಲತಃ ಚಾಮರಾಜನಗರದವಳು, ಬಾರ್ಡರ್ ಚಾಮರಾಜನಗರದವಳು. ಮೂಲತಃ ಒಂದು ಪುಟ್ಟ ಹಳ್ಳಿಯಿಂದ ಬೆಂಗಳೂರಿಗೆ ಬರ್ತೇನೆ, ಕೆಲಸಕ್ಕಾಗಿ ಬರ್ತೇನೆ. ಬಂದಾಗ ಅಲ್ಲಿ ನಾನು ಮಾತನಾಡುವಂತ ಭಾಷೆ, ನಾನು ಆಕಾಶವಾಣಿನಲ್ಲಿ ಉದ್ಘೋಷಿಕೆಯಾಗಿ ಕೆಲಸ ಮಾಡ್ತೀನಿ. ಆ ಸಂದರ್ಭದಲ್ಲಿ ಹೇಳ್ತಾರೆ, ನಾನು ಮಾತನಾಡುವಂತ ಭಾಷೆ, ನಾನು ಏನ್ ಹೇಳ್ತೀನೋ ಆ ತರ ಒಂದು ಮಾತುಗಳನ್ನ ಕೇಳಿ, ಗೌಡ್ರ, ಲಿಂಗಾಯತ್ರ, ಬ್ರಾಹ್ಮಣರ ಹೀಗೆ ಕೇಳ್ತಾರೆ. ಕೇಳಿದಾಗ ನಂಗೆ ತುಂಬಾ ಬೇಜಾರಾಗ್ತಿತ್ತು. ಯಾಕೆ ಈಗ ನಾವು ತುಂಬಾ ಅವ್ರಿಗಿಂತ ನಾವು ಶ್ರೇಷ್ಠರು ಅಂತ ತೋರ್ಸ್ಕೊಂಡಾಗ ಯಾಕೆ ಜಾತಿಗಳನ್ನ ಹೇಳ್ತಾರೆ ಅಂತ. ಆವಾಗಿಂದ ನಾನು ಇಟ್ಕೊಂಡೆ ಓಲಯರ್ ಅಂತ. ನಮ್ಮಿಂದ ಜಾತಿಯನ್ನಂತೂ ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಜಾತಿಯ ಶ್ರೇಷ್ಠತೆಯನ್ನಾದ್ರೂ ಎತ್ತಿ ಹಿಡಿಯೋಣ ಅಂತ ಅವತ್ತಿಂದ ನಾನು ಹೊಲೆಯರ್ ಅಂತಾನೆ ಇಟ್ಕೊಂಡೆ. ಮಧು ಹೊಲೆಯರ್ ಅಂತಾನೆ ಕರೀರಿ ಅಂತ ಹೇಳ್ದೆ. ಯಾಕಂದ್ರೆ ನಮ್ಮಿಂದ ಜಾತಿ ಅಂತೂ ವಿನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಶ್ರೇಷ್ಠತೆಯನ್ನಾದ್ರೂ ಎತ್ತಿ ಹಿಡಿಬೋದಲ್ಲ ಅಂತ. ಈ ಒಂದು ಸಂದರ್ಭದಲ್ಲಿ ನೀವು ನನಗೊಂದಿಷ್ಟು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ ವಿಜಯಕುಮಾರ್ ಸರ್, ಅಲ್ಲಿಂದ ಇಲ್ಲಿವರೆಗೂ ನನ್ನನ್ನ ಕರೆಸಿದ್ದಕ್ಕೆ ನಿಮ್ಗೆ ನಾನು ಯಾವಾಗಲೂ ಆಭಾರಿಯಾಗಿರ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ನಾವೆಲ್ಲ ಮುನ್ನುಗ್ಗೋಣ. ಮೊಟ್ಟ ಮೊದಲನೇದಾಗಿ ನಾವೆಲ್ಲ ಒಗ್ಗಟ್ಟಾಗೋಣ. ಜೈ ಭೀಮ್!
ಬಹಳ ಕುತೂಹಲ ಇದೆ. ಬಂದಿರುವಂತ 450 ಜನರು ಆ ಮಾತನ್ನ ಕೇಳಿಸ್ಕೊಂಡಿದ್ದೆ. ಆದ್ರೆ ನಿಜವಾಗ್ಲೂ ಇಲ್ಲಿ ಬಂದಿದ್ದು ಸಾರ್ಥಕ. ಇಲ್ಲಿ ಕೆಲವರು ಹೆಣ್ಣು ಮಕ್ಳು ಯಾಕೋ ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಎದ್ದು ಹೋದ್ರು, ಆದ್ರೆ ಶಿಸ್ತನ್ನ ಅವ್ರು ಕಲ್ಸ್ಕೊಟ್ಟು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತೊಂದು ಆತಂಕ ಇದೆ ಸ್ನೇಹಿತರು. ಒಂದೇ ಒಂದು ಮಾತನ್ನ ಹೇಳಿ ನಾನು ಮುಕ್ತಾಯ ಮಾಡ್ತೀನಿ. ಮೊನ್ನೆ 15ನೇ 16ನೇ ತಾರೀಕು ಮಂಡ್ಯ ಅಲ್ಲಿ ಒಂದು ಮದುವೆಗೆ ಹೋಗಿ ಒಬ್ಬ ಮಾಜಿ ಏನು ಬಿಜೆಪಿ ರಾಜ್ಯದ ಒಂದು ಪ್ರಮುಖ ಲೀಡರ್ ನಮ್ಮ ಜೊತೆಲಿ ಕುಂತಿದ್ರು. ಮದುವೆ ಅದ್ದೂರಿಯಾಗಿ ನಡೀತಾ ಇತ್ತು. ಪಂಡಿತ್, ಇಲ್ಲಿ ನೋಡಿ, ಇಲ್ಲಿ ಬಂದಿರೋರೆಲ್ಲ ಹೆಂಗ್ ಕಾಣಿಸ್ತಾ ಇದ್ದಾರೆ? ಯಾರಿಗಿಂತೂ ಏನಾದ್ರೂ ಕಡಿಮೆ ಇದ್ದಾರ? ಇಲ್ಲ. ಒಡವೆ, ವಸ್ತು, ಬಟ್ಟೆ, ಬರೆ, ಮದುವೆ ಅದ್ದೂರಿಯಾಗಿ ನಡೀತಾ ಇದೆ. ಇದಕ್ಕೆ ಅವರು ಆನಂದ ಪಟ್ಬಿಟ್ಟಿದ್ದಾರೆ. ಅಲ್ಲಿರುವಂತ ಜನ ಎಲ್ಲ ಆನಂದ ಪಟ್ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಬಾಬಾ ಸಾಹೇಬ್ರು ಮತ್ತೆ ಬಾಬಾ ಸಾಹೇಬ್ರು ಕೊಟ್ಟಿರುವಂತ ಸಂವಿಧಾನವೇ ನಮ್ಗೆಲ್ಲ ಇಷ್ಟು ಚೈತನ್ಯ ತುಂಬಿಸಿರೋದು. ಸಾರ್ ಖಂಡಿತ ಸಂತೋಷ.
ನಮ್ದು ಇವತ್ತಿಗೆ ನಾಳೆ ಜೂನ್ ಜುಲೈಗೆ 50 ವರ್ಷ ಆಗುತ್ತೆ ನಾವು ಇದರಲ್ಲಿ ಹೆಜ್ಜೆ ಇಟ್ಟು. 75ರಲ್ಲಿ ಹೆಜ್ಜೆ ಇಟ್ಟೆ, ವಿಜಯಕುಮಾರ್ ಆಸ್ಪಾಸ್ ನಮ್ಮ ಜೊತೆಲಿ ಹೆಜ್ಜೆ ಇಟ್ಟರು. ಇವತ್ತು ಇಲ್ಲಿಗೇನೆ ನಮ್ದೆಲ್ಲ ಅಲ್ಲಿ ಏನು 75ರಿಂದ 95ವರೆಗೂ 20 ವರ್ಷ ಏನು ಹೋರಾಟಗಳಲ್ಲಿ ಯಾರ್ಯಾರು ತೊಡಗಿಸ್ಕೊಂಡಿದ್ದೀವೋ, ನಮ್ಮ ನಂತರ ಅಂಬೇಡ್ಕರ್ ಸಾಹೇಬ್ರ ಹೆಸರು ಹೇಳೋರು ಸಿಗಲ್ಲ, ಸಂವಿಧಾನನೂ ಅವ್ರಿಗೆ ಅಗತ್ಯನೂ ಇಲ್ಲ. ಈಗ ಮದುವೆ ಮಂಟಪದಲ್ಲಿ ಕೂತಿರೋ ಗಂಡು ಮತ್ತು ಹೆಣ್ಣು ಅವ್ರಿಗೆ ಅಂಬೇಡ್ಕರ್ ಸಾಹೇಬ್ರು ಗೊತ್ತಾ ಸಾರ್ ಅಂತ ಕೇಳ್ದೆ. ಮದುವೆ ಮಂಟಪದಲ್ಲಿ ಕೂತಿದ್ದಾರಲ್ಲ ಗಂಡು ಹೆಣ್ಣು, ಅವ್ರಿಗೆ ಅಂಬೇಡ್ಕರ್ ಸಾಹೇಬ್ರು ಗೊತ್ತಾ? ಅವ್ರ ಅಪ್ಪ ಅಮ್ಮಗೂ ಗೊತ್ತು. ಅಂದಾಗ ನಾವು ಈ 50 ವರ್ಷಗಳ ಶ್ರಮದ ಫಲವಾಗಿ ಹಾಸ್ಟೆಲ್ಗಳಲ್ಲಿ ಊಟ ಸಿಕ್ತು, ಹಾಸ್ಟೆಲ್ಗಳು ಸಿಕ್ತು, ಶಾಲೆಗಳಲ್ಲಿ ಒಂದು ಯೂನಿಫಾರ್ಮ್ ಸಿಕ್ತು, ಪುಸ್ತಕ ಸಿಕ್ತು, ಬಟ್ಟೆ ಸಿಕ್ತು, ಎಲ್ಲವೂ ಸಿಕ್ತು ನಮ್ಮ ಹೋರಾಟದ ಫಲವಾಗಿ. ಇವತ್ತು ಆ ಬೆಳೆದು ಹೋದಂತ ಮಕ್ಕಳು ಇವತ್ತು ಅಂಬೇಡ್ಕರ್ ಸಾಹೇಬನ್ನು ಮರೆಯುವಂತ ಸ್ಥಿತಿ ಬಂದಿದೆ. ಅವ್ರಿಗಾಗುವಂತ ಮಕ್ಕಳು ಇನ್ನು 20 ವರ್ಷದಲ್ಲಿ ಬಾಬಾ ಸಾಹೇಬರು ಮತ್ತೆ ಅಂಬೇಡ್ಕರ್ ಸಾಹೇಬರನ್ನ ಮರೆಯುವಂತ ಸ್ಥಿತಿ ಬರ್ತದೆ. ಅದಕ್ಕಾಗಿ ಇಲ್ಲಿ ಬಂದಿರುವಂತವರು ಇಲ್ಲೊಂದು 450 ಜನರು ಯಾರು ಮಹರ್ ಸೈನಿಕರ ವಂಶಸ್ಥರಾಗಬೇಕಾಗಿದೆ. ವಂಶಸ್ಥರಾಗಿ ಏನು ನಮ್ಮಗಳ ನಂತರ ನಾವು ಇಲ್ಲಿ ಆತಂಕ ಇದೆ, ಅಂಬೇಡ್ಕರ್ ಸಾಹೇಬರು ಮತ್ತು ಸಂವಿಧಾನನ ನಾವು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಆಗುವಂತ ದಿನ ಬಂದ್ಬಿಡುತ್ತೇನೋ ಅಂತ ಭಯ, ಆತಂಕ ನಮ್ಮ ಹಿರಿಯರು ಸೀನಿಯರ್ಸ್ಗಿದೆ. ಇವತ್ತು ನೀವು ಇಲ್ಲಿ ಪ್ರತಿಜ್ಞೆ ಮಾಡಿ ಹೋಗ್ಬೇಕಾಗಿದೆ. ಅದಕ್ಕೆ ಸಂಸಂದ್ರ ವಿಜಯಕುಮಾರ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಖಂಡಿತ ಇಲ್ಲಿ ಹೇಳಬೇಕು, ಮುಳಬಾಗಿಲಿಂದ ಎಲ್ಲಾ ರಾಜ್ಯದ ರಾಜಕಾರಣಿಗಳು ಇಲ್ಲಿ ಬಂದು ನಿಮ್ಮ ಮುಳಬಾಗಿಲಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ರಾಜಕೀಯದಲ್ಲಿ ಅಲ್ಲಿ ಗೆಲ್ತೀವಿ ಅಂತ ಎಲ್ಲರೂ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಒಬ್ಬೊಬ್ಬನೇ ಗೆಲ್ಲೋದು. ಆದ್ರೆ ನಾವು ಇಲ್ಲಿ 450 ಜನ ಪ್ರತಿಜ್ಞೆ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಬಾಬಾ ಸಾಹೇಬ್ರನ್ನ ಮರೆಯಕ್ ಬಿಡಲ್ಲ, ಸಂವಿಧಾನನ ಮನುವಾದಿಗಳು ನಾಶ ಮಾಡಕ್ ಬಿಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ಕೊಂಡು ಹೋಗ್ಬೇಕು. ನಾವೆಲ್ಲ ಮಹರ್ ಸೈನಿಕರ ವಂಶಸ್ಥರಾಗ್ಬೇಕು, ಬಾಬಾ ಸಾಹೇಬರ ವಂಶಸ್ಥರಾಗ್ಬೇಕು ಅಂತ ಹೇಳ್ತಾ ಇವತ್ತೇನು ಕಾರ್ಯಕ್ರಮ ವ್ಯವಸ್ಥೆ ಮಾಡಿರುವಂತವ್ರಿಗೂ ಮತ್ತೆ ಇಲ್ಲಿ ಕುಂತು ಇಷ್ಟೊತ್ತು ಎಲ್ಲರ ಮಾತುಗಳನ್ನ ಆಲಿಸಿದಂತವ್ರಿಗೆ ಎಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ಸನ್ನ ತರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.